ಹಲೋ ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದೊಳ್ಳೆ ಚಿಕನ್ ಸಾಂಬಾರು ಮಾಡೋದು ಹೇಳ್ಕೊಡ್ತಾಯಿದ್ದೀನಿ. ಡಿಫ್ರೆಂಟಾಗಿ, ಯಾವಾಗಲೂ ಒಂದು ರೀತಿ ಮಾಡ್ತಾಯಿದ್ದೆ, ಇವತ್ತೇ ಒಂಥರ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಬಂದಿದ್ದೀರಿ. ಒಂದು ಕೆ ಜಿ ತೊಗೊಂಬಂದು ನೀಟಾಗಿ ಎರಡು ಸರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೋನ್ಲೆಸ್ ಸಮೇತ ತೊಗೊಂಬಂದಿದ್ದಾರೆ ಇವತ್ತು. ಇದು ಮೊಟ್ಟೆ ಕೋಳಿದು ತೊಗೊಂಬಂದಿರೋದು. ಇದು ಮೊಟ್ಟೆ ಕೋಳಿಯಿಂದ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಣ್ಣದಾಗಿರೋದ್ರಿಂದ ನಾನು ಮೂರು ನಾಲ್ಕು ಈರುಳ್ಳಿ ತಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಒಂದು ಆರು ಇಟ್ಕೊಂಡಿದ್ದೀನಿ. ಇವತ್ತು ಖಾರದ ಪುಡಿ ಹಾಕ್ಕೊತ ಇಲ್ಲ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಎತ್ಕೊಂಡಿದ್ದೀನಿ. ಟೊಮೆಟೊ ಒಂದು ಅರ್ಧ ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಹಾಕ್ಕೊತ ಇದ್ದೀನಿ. ಯಾವಾಗಲೂ ಎರಡೆರಡು ಟೊಮೊಟೊ ಹಾಕ್ಕೊತ ಇದ್ದೀನಿ ನಾನು. ಇವತ್ತು ಒಂದು ಅರ್ಧ ಟೊಮೊಟೊ ಮಾತ್ರ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕದೇ ಇದ್ರೂ ಚೆನ್ನಾಗಿರುತ್ತೆ, ಅದಕ್ಕೆ ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಹಸಿ ಕೊಬ್ಬರಿನ ಈ ರೀತಿ ತುಪ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಸ್ಪೂನ್ ಸಾಕು. ಮತ್ತು ಕಡಲೆಪಪ್ಪು ಒಂದು ಸ್ಪೂನಷ್ಟು ಮಾಡ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಸುಳಿದಿಟ್ಕೊಂಡಿದ್ದೀನಿ. ಶುಂಠಿನ ಒಂದು ಇಂಚಷ್ಟು ಕಟ್ ಮಾಡಿಟ್ಟು ಈ ರೀತಿ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ತೊಗೊತೀರ ಶುಂಠಿನೂ ಅಷ್ಟೇ ಅರ್ಧ ಪ್ರಮಾಣದಷ್ಟು ಅಷ್ಟೇ ತೊಗೊಬೇಕು. ಬೆಳ್ಳುಳ್ಳಿ ಅರ್ಧ, ಶುಂಠಿ ಅರ್ಧ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಪುದೀನ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಅರ್ಧ ಹತ್ತೆಲೆ, ಮತ್ತು ಇದು ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣ ಪುಡಿ, ಮತ್ತು ಒಂದು ನಾಲ್ಕು ಟೀ ಸ್ಪೂನ್ ಒಂದು ನಾಲ್ಕು ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಸಾಂಬಾರು ಪುಡಿ ಹಾಕಿ ಮಾಡ್ತಾಯಿದ್ದೀನಿ ಇವತ್ತು. ತುಂಬಾ ರುಚಿಯಾಗಿರುತ್ತೆ, ಲಾಸ್ಟ್ವರೆಗೂ ನೋಡಿ ಈ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಡ್ರೈ ಐಟಮ್ಸು ಒಂದು ಸ್ಪೂನಷ್ಟು ದ ಗಸಗಸೆ ಹಾಕ್ಕೊತ ಇದ್ದೀನಿ. ಮತ್ತು ಚಕ್ಕೆ ಒಂದು ಇಂಚಷ್ಟು ಹಾಕ್ಕೊತ ಇದ್ದೀನಿ. ಜೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು, ಲವಂಗ ಒಂದು ನಾಲ್ಕು, ಏಲಕ್ಕಿ ಒಂದೆರಡು, ಸೋಂಪು ಒಂದು ಕಾಲು ಟೀ ಸ್ಪೂನಷ್ಟು, ಮತ್ತು ಎಲೆ ಪಲಾವ್ ಎಲೆ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸು ಒಂದು ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಂಗೇನು ಹಾಕ್ಕೊತಾರೆ, ಹಾಗೆ ಹಾಕಿದ್ರು ಅದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಅದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮಾಡೋಣ. ಇವಾಗ ಒಂದು ಪೈ ಫ್ರೈ ಪ್ಯಾನ್ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಚಿಕನಲ್ಲೂ ಎಣ್ಣೆ ಇರುತ್ತೆ, ಜಾಸ್ತಿ ಹಾಕೊಳ್ಳೋಷ್ಟಿಲ್ಲ. ಇದನ್ನು ಮತ್ತು ಪದಾರ್ಥಗಳನ್ನ ಉಳ್ಕೊಳ್ಳೋದಕ್ಕೆ ಮಾತ್ರ ಹಾಕ್ಕೊತಾ ಇದ್ದೀನಿ. ಫಸ್ಟು ಏನು ಹಾಕ್ಕೊಬೇಕಂತ ತೋರಿಸ್ತೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನಾನು ಈರುಳ್ಳಿನ. ನೋಡಿ, ಇಷ್ಟು ಒಂದು ಗಡ್ಡೆ ಅಷ್ಟು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಚಿಕನ್ ಹಾಕಿ ಫ್ರೈ ಮಾಡ್ಕೊಳ್ಳೋಕ್ಕೆ ಇದನ್ನ ಇದನ್ನ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆದಮೇಲೆ ಬೆಳ್ಳುಳ್ಳಿ ಬಿಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ. ಇವಾಗ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ, ಸ್ವಲ್ಪ ಕಲರ್ ಬರಬೇಕು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಟಮ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ.
ಒಂದು ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿದ್ರೆ ಒಂಥರ ಡಿಫ್ರೆಂಟಾಗಿ ಕೊಡುತ್ತೆ ಖಾರದ ಇದು, ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಅದೊಂಥರ ಡಿಫ್ರೆಂಟ್ ಕೊಡುತ್ತೆ ಸಾಂಬಾರು. ಒಣಮೆಣ್ಸಿನ್ಕಾಯಿ ಹಾಕೊಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಸಾಂಬಾರು, ಚಿಕನ್ ಸಾಂಬಾರು. ಖಾರದ ಪುಡಿನೂ ಚೆನ್ನಾಗಿರುತ್ತೆ, ಅದೊಂಥರ ಒಂಥರ ಡಿಫ್ರೆಂಟಾಗಿ ಸಾಂಬಾರು ಬರುತ್ತೆ, ಇದೊಂಥರ ಡಿಫ್ರೆಂಟಾಗಿ ಸಾಂಬಾರು ಬರುತ್ತೆ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಒಂದು ಅರ್ಧ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೂ ಹಾಕ್ಕೊತೀನಿ. ಟೊಮೊಟೊ ಹಾಕ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ, ಒಂದು ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಈ ರೀತಿ. ನೆಕ್ಸ್ಟು ಶುಂಠಿನೂ ಹಾಕ್ಕೊತೀನಿ ಅದಕ್ಕೆ. ನೋಡಿ, ಶುಂಠಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಬೆಚ್ಚಗಾಗಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಸಾಲೆನ ರುಬ್ಬದೆ ಈ ರೀತಿ ಹುರ್ಕೊಳ್ದರೇನೆ ಹಸಿದೇನೆ ಹಾಕಿ ಮಾಡ್ತೀರ, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಮಾ ಹುರ್ಕೊಂಡು ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ಈ ರೀತಿ. ಇವಾಗ ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ನೆಕ್ಸ್ಟು ಇವಾಗ ಚಕ್ಕೆ ಮತ್ತು ಲವಂಗ ಮತ್ತು ಜೀರಿಗೆ, ಸೋಂಪು, ಕಾಳುಮೆಣಸು, ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಘಮ ಬರಬೇಕು ಇದರಲ್ಲಿ ಹುರ್ಕೊಳ್ತಾ ಹುರ್ಕೊಳ್ತಾ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಟ್ರೈ ಮಾಡ್ತೀರಾ ಅಂದ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ರೋಸ್ಟ್ ಆದಮೇಲೆ, ಅದೆಲ್ಲ ರೋಸ್ಟ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಇದು ಎತ್ತಿಟ್ಕೊಂಡಿದ್ದೀನಿ. ನಾನು ಹೇಳ್ತೀನಿ ಅದನ್ನ ಏನು ಮಾಡಬೇಕು ಅಂತ. ಫಸ್ಟು ಇದನ್ನು ಈ ರೀತಿ ಫ್ರೈ ಮಾಡ್ಕೊಂಬಿಡೋಣ. ಅದನ್ನು ಜೊತೆಲಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಲ್ಲಿ ಹಸಿ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಬೆಚ್ಚಗಾಗಬೇಕಷ್ಟೇ. ಕೊಬ್ಬರಿ ಹಾಕೊಂಡು ಜಾಸ್ತಿ ಏನು ಫ್ರೈ ಮಾಡೋಷ್ಟಿಲ್ಲ. ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಮಾಡ್ಕೊಂಡು ಲಾಸ್ಟಲ್ಲಿ ಧನಿಯಾ ಪೌಡರು ಮತ್ತು ಸಾಂಬಾರು ಪುಡಿ ಇದನ್ನ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕಷ್ಟೇ. ಸ್ಟವ್ ಆಫ್ ಮಾಡಿಬಿಡ್ಬೇಕು. ಇದೆಲ್ಲ ರೋಸ್ಟ್ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಈ ಮಸಾಲೆ ಜೊತೆಗೆ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿನ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಬೆಚ್ಚಗಾಗಬೇಕಷ್ಟೇ ಇದು. ಮತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಆರಕ್ಕೆ ಬಿಟ್ಬಿಡೋಣ. ಆರಿದಾದಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಬೇಕು. ಮುಂಚೆನೇ ಹಾಕೊಂಬಿಟ್ರೆ ಮಿಕ್ಸಿ ಜಾರ್ ಹಾಳಾಗ್ಬಿಡುತ್ತೆ.
ಅದಕ್ಕೆ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ನೆಕ್ಸ್ಟು ಚಿಕನ್ನ ಫ್ರೈ ಮಾಡ್ಕೊಳ್ಳೋಣ. ಇದು ಆರಷ್ಟರಲ್ಲಿ ಆರಿಸಿದಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತಗೊಳ್ಳೋಣ. ಬನ್ನಿ, ಇವಾಗ ಸ್ಟವ್ ಆನ್ ಮಾಡಿಕೊಂಡು ಫ್ರೈ ಚಿಕನ್ನ ಇದು ಸ್ವಲ್ಪ ರುಬ್ಕೊಳ್ಳೋಷ್ಟೊತ್ತಿಗೆ ಚಿಕನ್ನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಳಷ್ಟೇನಿಲ್ಲ, ಯಾಕಂದರೆ ಚಿಕನಲ್ಲಿ ಎಣ್ಣೆ ಬಿಟ್ಕೊಳುತ್ತಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಪಲಾವ್ ಎಲೆ ಹಾಕ್ಕೊತೀನಿ ಫ್ರೈ ಮಾಡೋದಕ್ಕೆ. ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಇವಾಗ ಈರುಳ್ಳಿ ಯಾವಾಗಲೇ ಹೇಳಿದ್ನಲ್ಲ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಚಿಕನ್ನು ನೀಟಾಗಿ ಎರಡು ಸಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕನ್ನು ಹಾಕ್ಕೊತೀನಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಚಿಕನಲ್ಲಿ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು, ಅಲ್ಲಿವರೆಗೂ ಚಿಕನ್ ಸ್ವಲ್ಪ ಹಿಂಗೆ ಬೇಯಿಸ್ಕೊಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ದೇನೆ ಈ ರೀತಿ ನೀಟಾಗಿ ತಿರ್ಕೊಂಡು ಸ್ವಲ್ಪ ಬೇಯಕ್ಕೆ ಬಿಡಬೇಕು ಇದನ್ನು. ನೀರೆಲ್ಲ ಹಿಂಗಬೇಕು ಇದರಲ್ಲಿ, ಆ ರೀತಿ ಸ್ವಲ್ಪ ಹಿಂಗೆ ಡ್ರೈ ಇದು ಮಾಡ್ಕೊಬೇಕು, ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಆವಾಗಲೇ ಹೇಳಿದ್ನಲ್ಲ ಏನಕ್ಕಂತ ಹೇಳ್ತೀನಿ ಅಂತ, ಈ ರೀತಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಮೂರನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಚಿಕನಲ್ಲಿ. ಚಿಕನಲ್ಲಿ ಈ ರೀತಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ ಚಿಕನ್ ಸಾಂಬಾರು. ಅದೇ ಒಂಥರ ಫ್ಲೇವರ್ ಇರುತ್ತೆ. ಚಿಕನ್ ಈ ರೀತಿ ಬೇಯ್ತಾ ಇದ್ದಾಗೇ ಫ್ಲೇವರ್ ಎಷ್ಟು ಚೆನ್ನಾಗಿ ತುಂಬ ಚ ಫ್ಲೇವರ್ ಬರುತ್ತೆ ಗೊತ್ತಾ. ಪಕ್ಕದ ಮನೆಯವರೆಲ್ಲನೂ ಈ ರೀತಿ ಚಿಕನ್ ಮಾಡ್ತಾಯಿದ್ರೆ, ಈ ರೀತಿ ಚಿಕನ್ ಮಾಡ್ತಾಯಿದ್ರೆ ಯಾರ ಮನೆಯಲ್ಲಪ್ಪ ಚಿಕನ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ನಮಗೂ ತಿನ್ಬೇಕು ಅನ್ಸ್ಬಿಡ್ಬೇಕು. ಆ ರೀತಿ ಮಾಡಬೇಕು ಈ ರೀತಿ ಚಿಕನ್ ಸಾಂಬಾರನ್ನ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ನೀರಿನ ನಿಂತ ಬಂದಿದೆ ಚಿಕನಲ್ಲಿ. ಈ ರೀತಿ ನೀಟಾಗಿ ಇದು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬೇಯಬೇಕು, ಇದನ್ನು ಬೇಯಿಸ್ಕೊಬೇಕು. ಚಿಕನ್ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವೆಲ್ಲ ಹಾಕಿದ್ರಲ್ಲ ಅದೆಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಆಗಿ ನೀಟಾಗಿ ಅದ್ರಾಗಿನ ಸಾರೆಲ್ಲ ಬಿಡಬೇಕು ಚಿಕನಲ್ಲಿ. ಅದು ರೆಡಿ ಆಗೋಷ್ಟೊತ್ತಿಗೆ ನೆಕ್ಸ್ಟ್ ಇವಾಗ ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆನೂ ಸ್ವಲ್ಪ ಆರಿದೆ, ಇವಾಗ ಮಸಾಲೆನ ರುಬ್ಕೊತೀನಿ. ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ರೀತಿ ಚಿಕನ್ ಸಾಂಬಾರು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವಾಗ ಮಸಾಲೆನ ರುಬ್ಕೊಳಕ್ಕೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಸ್ವಲ್ಪ ಎಲ್ಲ ಆರಿದೆ, ಎಲ್ಲ ರುಬ್ಕೊಂಬಿಡೋಣ ಇದನ್ನು. ಫಸ್ಟು ಚಿಕನ್ ಒಂದು ಸೈಡಲ್ಲಿ ಬೇಯ್ತಾ ಇದೆ. ಮಸಾಲೆನೇ ಫಸ್ಟೇ ಫ್ರೈ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಮಸಾಲೆ ಹಾಕ್ಬಿಟ್ಟು ಆಮೇಲೆ ಸಾಂಬಾರಲ್ಲಿ ಏನು ಅಷ್ಟೊಂದು ಬೇಯಿಸೋಷ್ಟಿರಲ್ಲ. ಹಾಕ್ಕೊಂಡು ಇವಾಗ ಕಡಲೆಪಪ್ಪು ಲಾಸ್ಟಲ್ಲಿ ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ. ಫಸ್ಟೇ ಹಾಕೊಬಾರ್ದು, ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು ಹಾಕ್ಕೊತೀನಿ. ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ.
ಚಿಕನ್ ಒಂದು ಸೈಡಲ್ಲಿ ಹಂಗೆ ಬೇಯ್ತಾ ಇದೆ. ಅದಕ್ಕೆ ಹೇಳಿದ್ದು ಲಾಸ್ಟ್ವರೆಗೂ ನೋಡಿ ವೀಡಿಯೋನ ಅಂತ ಹೇಳಿದ್ದು. ಈ ರೀತಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇದನ್ನು ಚೆನ್ನಾಗಿ ರುಬ್ಕೊಂಬರ್ತೀನಿ. ಇವಾಗ ಚಿಕನ್ ಸ್ವಲ್ಪ ಸಾಫ್ಟ್ ಆಗಿದೆ. ಈ ರೀತಿ ನಾನು ಹಾಕಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಹೀರ್ಕೊಂಡು ಅದು ಸಾಫ್ಟ್ ಆಗಿದೆ. ಇವಾಗ ಮುಸ್ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳ್ತೀನಿ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿ ಮಾಡ್ಕೊಬೇಕು. ಮಾಡ್ಕೊಂಡಿರೋದನ್ನು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಲೇಬೇಕು ನೀವು ಈ ರೆಸಿಪಿನ. ನಾನು ಹೇಳಿರೋಂಥ ಪದಾರ್ಥಗಳನ್ನೆಲ್ಲ ಕಂಟಿನ್ಯೂಸ್ ಆಗಿ ಈ ರೀತಿ ನಾನು ನೀಟಾಗಿ ನೋಡಿಕೊಂಡು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ನಾನು ಇವಾಗ ಮಾಡ್ತಾಯಿದ್ರೇ ಸ್ಮೆಲ್ಗೆ ಇರೋಕ್ಕಾಗ್ತಾಯಿಲ್ಲ, ಇವಾಗಲೇ ತಿಂದ್ಬಿಡ್ಬೇಕು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ, ಅಷ್ಟು ಟೇಸ್ಟ್ ತುಂಬ ಅಷ್ಟು ಬರ್ತಾಯಿದೆ ಸ್ಮೆಲ್ಲು. ಸ್ಮೆಲ್ ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಇನ್ನೂ ರೆಡಿನೇ ಆಗಿಲ್ಲ, ಆವಾಗಲೇ ಇಷ್ಟು ಸ್ಮೆಲ್ ಬರ್ತಾಯಿದೆ. ಮುದ್ದೆಗಂತೂ ತುಂಬಾ ಸಖತ್ ಕಾಂಬಿನೇಷನ್ ಇದು. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು, ಸ್ವಲ್ಪ ತೆಳು ಮಂದ ಅನಿಸ್ತು ಅದಕ್ಕೆ. ನೋಡ್ಕೊಳ್ಳಿ ನೀವು, ಜಾಸ್ತಿ ತೆಳು ಮಾಡ್ಕೊಂಡ್ರು ಚಿಕನ್ ಸಾಂಬಾರು ಚೆನ್ನಾಗಿರಲ್ಲ, ಸ್ವಲ್ಪ ನೀರು ಮಾಡ್ಕೊಂಡ್ರೂ ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ಮಂದ ಇದ್ರೂ ಇದು ಬೇ ಚಿಕನ್ ಬೇಯ್ತಾ ಬೇಯ್ತಾ ಸ್ವಲ್ಪ ಇನ್ನೂ ಗಟ್ಟಿಯಾಗ್ಬಿಡುತ್ತಲ್ಲ, ಅದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಚಿಕನ್ ಬೇಯೋಕ್ಕೆ ಮತ್ತು ಎಲ್ಲದಕ್ಕೂ ಸ್ವಲ್ಪ ಹಿಡ್ಕೊಳ್ಳುತ್ತೆ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಒಂದು ನೋಡಿ, ಈ ಹದದಲ್ಲಿರಬೇಕು ಸಾಂಬಾರು. ಈ ಹದದಲ್ಲಿದ್ದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ ಚಿಕನ್ ಬೇಯೋಷ್ಟೊತ್ತಿಗೂ. ಲಾಸ್ಟಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸು ಹೆಸ್ರು ಕಾಳು ಹಾಕ್ಕೊತಾ ಇದ್ದೀನಿ. ಹೆಸ್ರು ಕಾಳು ಹಾಕೋದ್ರಿಂದ ಏನು ಬೆನಿಫಿಟ್ ಅಂತಂದರೆ, ನಾನು ಅದಕ್ಕೆ ಹೇಳಿದ್ದು ಆವಾಗಲೇ ಲಾಸ್ಟ್ವರೆಗೂ ವೀಡಿಯೋ ನೋಡಿ ಅಂತ. ಹೆಸ್ರು ಕಾಳು ಹಾಕೋದ್ರಿಂದ ಯಾರಿಗೆಲ್ಲ ತುಂಬ ಹೀಟಾಗಿರುತ್ತೆ ಚಿಕನ್ ತಿಂದು, ಆ ಚಿಕನ್ ಹೀಟು ಎಲ್ಲನೂ ಹೆಸ್ರು ಕಾಳಲ್ಲಿ ಒಡೆದಾಕುತ್ತೆ. ಅಷ್ಟೊಂದು ಹೀಟ್ ಕೊಡಲ್ಲ ಬಾಡಿ ಬಾಡಿಗೆ. ಚಿಕನ್ ತಿಂದು ಜಾಸ್ತಿ ಹೀಟ್ ಆಗ್ಬಿಟ್ಟೈತೆ ಹೀಟ್ ಆಗ್ಬಿಟ್ಟೈತೆ ಅಂತ ಅಂತ ಇರ್ತಾರಲ್ವ ಎಲ್ಲರೂ, ಈ ರೀತಿ ಹೆಸ್ರು ಕಾಳು ಹಾಕ್ಕೊಂಡು ಚಿಕನ್ ಸಾಂಬಾರು ಮಾಡೋದ್ರಿಂದ ಹೀಟ್ ಒಂದು ಸ್ವಲ್ಪನೂ ಇರಲ್ಲ. ಹೀಟೆಲ್ಲ ಹೆಸ್ರು ಕಾಳೆಲ್ಲ ಸ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆವಾಗ ಚಿಕನ್ ಸಾಂಬಾರು ತಿನ್ನೋದ್ರಿಂದ ಜಾಸ್ತಿ ಹೀಟ್ ಆಗಲ್ಲ. ಇವಾಗ ಇದನ್ನ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಸಿಲ ಕೂಗಿಸ್ಕೊತೀನಿ ನಾನು. ಮೂರು ವಿಸಿಲ್ ಕೂಗಿಸ್ಕೊಂಡು ಆಮೇಲೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಬಂತು ಚಿಕನ್ ಸಾಂಬಾರು ಅಂತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ವೀಡಿಯೋ ಇಷ್ಟ ಆದರೆ ಲಾಸ್ಟ್ವರೆಗೂ ನೋಡಿ, ಒಂದು ಲೈಕ್ ಕೊಡಿ ಲಾಸ್ಟಲ್ಲಿ.
ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ದಯವಿಟ್ಟು. ಹೀಗೆ ಫಾಲೋ ಮಾಡ್ತಾಯಿರಿ ನಮ್ಮನ್ನು. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ಹಾಕ್ತಾಯಿರ್ತೀನಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಇಷ್ಟ ಇದ್ದರೆ, ಗೊತ್ತಿದ್ದರೆ ಹೇಳಿ, ಆ ರೆಸಿಪಿ ಮಾಡಿ ತೋರಿಸಿ ಅಂತ ನಾನು ಮಾಡಿ ತೋರಿಸ್ತೀನಿ. ಇದೊಂದು ಮೂರು ವಿಸಿಲ್ ಬರಲಿ. ಮೂರು ವಿಸಿಲ್ ಆದಮೇಲೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಚಿಕನ್ ಬೇಯ್ತಾ ಇದೆ. ಇನ್ನೊಂದು ಸೈಡಲ್ಲಿ ನಾನು ಮುದ್ದೆಗೆ ಇಟ್ಕೊತೀನಿ. ಇದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕ್ಕೊಂಡು ಮುದ್ದೆ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ನುಚ್ಚು ಹಾಕೊಳಕ್ಕೆ ಹೋದರೆ ಅಕ್ಕಿ ಬೇಯಬೇಕು, ಎಷ್ಟು ಟೈಮ್ ಹಿಡಿಯುತ್ತೆ, ಅಕ್ಕಿ ಎಲ್ಲ ಬೆಂದು ಅದು ಸ್ವಲ್ಪ ನೀರು ಇಂಬ್ರೋಗ್ಬಿಡುತ್ತೆ. ಆವಾಗ ಹಸಿಟ್ಟು ಎಷ್ಟು ಹಾಕ್ಕೊಬೇಕಂತ ಗೊತ್ತಾಗಲ್ಲ. ಈ ರೀತಿ ಅನ್ನ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಹಸಿಟ್ಟು ಹಾಕ್ಕೊಂಡು ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಬಿಗಿನರ್ಸ್ಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಾಂದರೆ ನುಚ್ಚು ಹಾಕ್ಕೊಂಡು ಬೇಯಿಸ್ಕೊತೀನಿ ಅನ್ನಂಗಿದ್ರೆ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೊಳ್ರಿ, ಬಿಗಿನರ್ಸ್ಗೆಲ್ಲರೂ ತುಂಬ ಹೆಲ್ಪ್ ಆಗುತ್ತೆ. ಬರೀ ರಾಗಿ ಹಿಟ್ಟು ಹಾಕ್ಕೊಂಡು ಮುದ್ದೆ ಮಾಡ್ಕೊಳ್ಳೋದ್ರಿಂದ ಅದೊಂಥರ ಟೇಸ್ಟ್ ಕುಡಿಯುತ್ತೆ, ಅಷ್ಟೊಂದು ಇಷ್ಟ ಆಗೋಲ್ಲ. ನಮ್ಮ ಮನೇಲಿ ಯಾವಾಗಲೂ ಇದೇ ರೀತಿಯೇ ಮಾಡೋದು. ನೀವು ಈ ರೀತಿ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆ, ಸಾಫ್ಟಾಗೂ ಮುದ್ದೆ ಬರುತ್ತೆ. ಈ ಕಡೆ ಸೈಡಲ್ಲಿ ಮುದ್ದೆಗೂ ರೆಡಿ ಮಾಡ್ಕೊತೀನಿ ನಾನು ಚಿಕನ್ ಸಾರು ರೆಡಿ ಆಗೋಷ್ಟೊತ್ತಿಗೆ. ಅದು ಫ್ಲೇವರೇ ಆಗ್ತಾಯಿಲ್ಲ ನನಗೆ, ಅಷ್ಟು ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಚಿಕನ್ ಸಾಂಬಾರು ಬೇಯ್ತಾಯಿದ್ರೆ. ಆಲ್ರೆಡಿ ಆಯ್ತು. ಇವಾಗ ಇದಕ್ಕೆ ಇದು ಸ್ಟವ್ ಆಫ್ ಮಾಡಿ ಮಡಗಿದ್ದೀನಿ. ಇದು ವೇರೋಗೋವರೆಗೂ ಸ್ವಲ್ಪ ಬಿಟ್ಬಿಟ್ಟು ಆಮೇಲೆ ನಾನು ಚ ಕುಕ್ಕರ್ ಲಿಡ್ನ ಕ್ಲೋಸ್ ಮಾ ತೆಗಿತೀನಿ, ಓಪನ್ ಮಾಡ್ತೀನಿ, ಹೊಡ್ತೀನಿ ನಿಮಗೆ ಯಾವ ರೀತಿ ಬಂತು ಚಿಕನ್ ಸಾಂಬಾರು ಅಂತ. ಇದು ಇನ್ನೇನು ಆಲ್ಮೋಸ್ಟ್ ಕುದೀತಾ ಬಂದಿದೆ ನೀರು, ಅನ್ನ ಎಲ್ಲ ಸ್ವಲ್ಪ ಕುದೀತಾ ಬಂದಿದೆ. ಆಮೇಲೆ ಹಸಿಟ್ಟು ಹಾಕೊಳೋದು, ಮುದ್ದೆ ತೊಳಸ್ಕೊಳೋದು ಹೇಳ್ಕೊಡ್ತೀನಿ. ಚಿಕನ್ ಸಾಂಬಾರು ರೆಡಿಯಾಗಿದೆ ಇವಾಗ ನೋಡಿ. ನನ್ನ ಮಕ್ಕಳಿಗೆ ಕಾಲಂದರೆ ತುಂಬ ಇಷ್ಟ, ಅದಕ್ಕೆ ಎರಡು ಕಾಲು ಹಾಕ್ಸ್ಕೊಂಬಂದಿದ್ದಾರೆ ನೋಡಿ. ಅದಕ್ಕೆ ಕಾಲು ಸ್ವಲ್ಪ ಸಾಫ್ಟಾಗಿದೆ. ಚಿಕನ್ ಸಾಂಬಾರು ರೆಡಿ ಆಯ್ತು ಇವಾಗ. ಮುದ್ದೆ ಜೊತೆ ಚಿಕನ್ ಸಾಂಬಾರು ಇವಾಗ ಸರ್ವ್ ಮಾಡ್ತೀನಿ. ನಾವೆಲ್ಲ ತಿನ್ನಲ್ಲ ಕಾಲು, ಅದು ನಮ್ಮ ಮಕ್ಕಳಿಗೆ, ನನ್ನ ಚಿಕ್ಕ ಮಗಳಿಗಂತೂ ತುಂಬಾ ಇಷ್ಟ ಕಾಲಂದರೆ, ಕೋಳಿ ಕಾಲಂದರೆ. ಅದಕ್ಕೆ ಕಾಲು ಎರಡು ಹಾಕ್ಸ್ಕೊಂಬಂದಿದ್ದಾರೆ, ಇಬ್ರಿಗೂ ಒಂದೊಂದು ಅಂದ್ಬಿಟ್ಟು. ಇವಾಗ ಸರ್ವ್ ಮಾಡೋಣ. ಮುದ್ದೆ ಚಿಕನ್ ಸಾಂಬಾರು ರೆಡಿ ಆಯಿತು. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಬೇರೆ ಏನಾದರೂ ಪದಾರ್ಥ ಇದು ಅಡುಗೆ ಮಾಡಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಈ ರೀತಿ ಅಡುಗೆ ಮಾಡಿರಿ ಅಂತ, ಮಾಡಿ ತೋರಿಸಿ ಅಂತ ಮಾಡಿ ತೋರಿಸ್ತೀನಿ. ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಚಿಕನ್ ಸಾಂಬಾರು ಮಾಡೋದ್ರಿಂದ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you so much.